ಇದು ಅಫಿಷಿಯಲ್ ಆಗಿದೆ. ಇದು I am on record. ಇದು I am on record. I want to make it on record. The top business houses across India, all the satellite channels have made it an association. ಅವ್ರ ಅಸೋಸಿಯೇಷನ್ ಮಾಡಿಕೊಂಡು ನಮ್ಮ ಕೈಯಿಂದ ಪ್ರೊಡ್ಯೂಸರ್ಸ್ಗೆ ದುಡ್ಡು ಹೋಗ್ತಾ ಇದೆ ಸ್ಯಾಟಲೈಟ್ ಇಂದ. It is linked to theatre collection. ಅದು ಹೇಗೆ ಅಂದ್ರೆ, ಒಂದು 100 ರೂಪಾಯಿ ಪಿಕ್ಚರ್ ಅನ್ನ ತಗೊಂಡಿದ್ರೆ ಸ್ಯಾಟಲೈಟ್ 25 ರೂಪಾಯಿ ಮಾತ್ರ ಕೊಟ್ಟಿರ್ತಾರೆ. Satellite TV theatre collection 50 days ಆದ್ರೆ ಮಿಕ್ಕಿದ ಅಮೌಂಟ್ ಹೋಗುತ್ತೆ, ಆಗಿಲ್ಲ ಅಂದ್ರೆ 25 ರೂಪಾಯಿಗೆ ನಿಲ್ಲಿಸ್ತಾರೆ. ಇದು ಒಂದು ಅಗ್ರಿಮೆಂಟ್ ಫಾರ್ಮುಲಾ ಇದೆ. I can give in more detail ಹೇಗೆ ದೊಡ್ಡ ದೊಡ್ಡ OTTಗಳು, ದೊಡ್ಡ ದೊಡ್ಡ ಸ್ಯಾಟಲೈಟ್ ಅವರು ಲಿಂಕ್ ಮಾಡಿದ್ದಾರೆ. ಇದು ನಮಗೆ ಒಂದು ಪಾಠ. ಇದೆಲ್ಲ ಫಿಲಿಂ ಚೇಂಬರ್ ಅವ್ರು ಬಂದು ನಿಮ್ಗೆ ಹೇಳ್ಬೇಕಾಗಿತ್ತು. ಆದ್ರೆ ಫಿಲಿಂ ಚೇಂಬರ್ ನೋ ಸಿ ಅದು ಅಗ್ರಿಮೆಂಟು ನೋ ಸ್ಟೇಟ್ಮೆಂಟ್ ಅಂತಲ್ಲ, ಬಿಸ್ನೆಸ್ ರೂಲ್ಸ್ ಅನ್ನ ಅದು ನಾನು ಇದನ್ನೇನೋ ಒಂದು ಸೆನ್ಸೇಷನಲೈಸ್ ಮಾಡ್ಬೇಕು ಅನ್ನೋದಲ್ಲ. ಸ್ಟಾರ್ ಎ ಗ್ರೇಡ್ ಸ್ಟಾರ್ ಪಿಕ್ಚರ್ಗೆ ಅನ್ವಯಿಸೋದು ಇದು ಮೊದಲನೇದಾಗಿ.
ಒಂದು
ಈಗ ಓಕೆ, ಮಾತಾಡಿ ಸರ್, ನಿಮಗೆ ಟೆಕ್ನಿಕಲಿ ಗೊತ್ತಿರುತ್ತೆ.
ಸಾರಿ, ಇದು ಒಂದು ಅಲ್ಲ ಅಲ್ಲ, ಆ ಥರ ಅಲ್ಲ. ಅಡ್ವರ್ಸ್ ಎಫೆಕ್ಟ್ ಆಗೋ ಚಾನ್ಸಸ್ಸು ಇದೆ. ಈಗ ನೀವು ಏನು ಇದು ತಗೊಂಡಿದ್ದಾರೆ, ಯಾಕೆಂದರೆ 300 ಚಿತ್ರಗಳು ರಿಲೀಸ್ ಆದರೆ ನಮ್ಮ kannada ಚಿತ್ರರಂಗದಲ್ಲಿ ಅದರಲ್ಲಿ 275 ಫಿಲ್ಮ್ಸು ಕಲೆಕ್ಷನ್ ಆಗಿರಲ್ಲ ಥಿಯೇಟ್ರಲ್ಲಿ. 25 ಚಿತ್ರಗಳು ಅವರೇಜ್ ಕಲೆಕ್ಷನ್ ಆಗಿ ಕೆಲವೊಂದು 1000 ಕ್ರೋರ್ಸ್ ಮಾಡುತ್ತೆ, 700 ಕ್ರೋರ್ಸ್ ಮಾಡುತ್ತೆ. ಬಟ್ ಆ 275 ಚಿತ್ರಗಳ ಗತಿ ಏನು? ಆವಾಗ ಆನ್ಲೈನ್ ನಿಮಗೆ ಸ್ಯಾಟಲೈಟ್ ಅವರು ತಗೊಳ್ಳಲ್ಲ, ಈ ಕಡೆಗೆ ಬೇರೆ ಯಾವ ಥರದಲ್ಲೂ ಅವಕಾಶ ಇರಲ್ಲ. ಅಂದರೆ ಇದು ನಡೀತಾ ಇರೋದು ಸುಮಾರು ವರ್ಷಗಳಿಂದ ನಡೀತಾನೆ ಬಂದಿರೋದು. ನೀವು ಏನೇ ರೂಲ್ ಮಾಡಿದ್ರು ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಎಷ್ಟರ ಮಟ್ಟಿಗೆ ನಾವು ಸಕ್ಸಸ್ ಆಗ್ತೀವಿ ಅಂತ ಅನ್ನೋದು ನನ್ನ ಡೌಟ್ ಅಷ್ಟೇ. ಇದು ಸಂಬಂಧಪಟ್ಟಿಲ್ಲ ಈ ಒಂದು ಇದಕ್ಕೆ, ಆದರೂ ಅವ್ರು ಹೇಳಿದ್ದಕ್ಕೆ ನನ್ನ ಮನಸ್ಸಿನಲ್ಲಿರೋದನ್ನು ಹೇಳಿದ್ದೀನಿ ಅಷ್ಟೇ.
ನಾನು ಯಾವುದೋ ಒಂದು TV ಸಂವಾದ ಕೂತಿಲ್ಲ. ಮಾರ್ಕೆಟಿನ ಇನ್ಸೈಟ್ ಅನ್ನ ನಾವು ಅರುಣ್ ಪ್ರತಿ ಸಲ ಯಾವ್ದಾದ್ರು ಬಾಂಬೆ ಇಂಟರ್ಮೀಡಿಯೇಟರಿಗೆ ಫೋನ್ ಮಾಡಿ, ಝೀಗಾಗಿರ್ಬೋದು, ಯಾವ್ದಾದ್ರು ಚಾನೆಲ್ಗಾಗಿರ್ಬೋದು, ಕಲರ್ಸ್ಗಾಗಿರ್ಬೋದು ಮಾತಾಡಿದಾಗ ನಮಗೆ ಬಂದ ಸ್ಪಂದನೆ ಹೆಚ್ಚಾಗಿ ನನಗೆ ಬಂದಿದ್ದು, ನಾನು ಅರುಣ್ is the captain, ನಾವು ಬರೀ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ವಿ, ಇವ್ರು ಮೀಟ್ ಮಾಡಿ, ಇವ್ರು ಮೀಟ್ ಮಾಡಿ ಅಂತ ಹೇಳಿ. ಸೊ ಬಿಸ್ನೆಸ್ ಹೆಡ್ಸ್ ಎಲ್ಲರೂ ಏನು CEOಗಳಿದ್ದಾರೆ, ಇದು ಎಸ್ಪೆಷಲಿ ಎ ಗ್ರೇಡ್ ಸಿನಿಮಾಗಳಾಗಿರ್ತಕ್ಕಂಥ ಫೇಲಿಯರಿನ ಒಂದು ಈಕ್ವಲೆಂಟ್ ಆಗಿ ಇನ್ವೆರ್ಸ್ಲಿ ಪ್ರಪೋರ್ಷನೇಟ್ ಇನ್ಕಮ್ಗೆ ನಾವು ಕೊಡಬೇಕು. There is no fixed cost for satellite. 100 ಕೋಟಿ ಹಿಂದಿ ಪಿಕ್ಚರ್ಗೆ ಸ್ಯಾಟಲೈಟ್ ಅವ್ರು ತಗೊಂಡ್ರು ಅನ್ನೋ news ಸುಳ್ಳು. ಈ ಸ್ಯಾಟಲೈಟು 5 ಕೋಟಿ ಕೊಟ್ಟು ತಗೊಂಡ್ರು ಅನ್ನೋದು ಇನ್ಮೇಲಿಂದ ಸುಳ್ಳು, 2024ರಿಂದ ಸುಳ್ಳು. ಇದು ಕನೆಕ್ಟೆಡ್ ಟು ಫಿಲ್ಮ್, ನಿಮ್ಮ ಥಿಯೇಟರ್ ಸೇಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. PVR, ಐನಾಕ್ಸು, ಮಲ್ಟಿಪ್ಲೆಕ್ಸಿನ ಡೇಟಾ ಇಂಡಿಕೇಟರ್ ಮೇಲೆ ನಿಮ್ಮ ಸ್ಯಾಟಲೈಟ್ OTT ಅನ್ನ ಕಲೆಕ್ಟ್ ಆಗುತ್ತೆ. ಇದು ಇನ್ನೊಂದು ಚರ್ಚೆ ಇದೆ. ಇವತ್ತು ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡಿರ್ತಕ್ಕಂಥ 140 ಚಿತ್ರ ಬಗ್ಗೆ ನಾವು ಹೆಚ್ಚು ಮತ್ತೆ ಇದು ನನ್ನ ಪ್ರಕಾರ ಇದು April 1, 2024 ಆಗಿದೆ. ಬಟ್ ಇದು ಜನವರಿಯಲ್ಲಿ ಆಗಿತ್ತು. ಯಾವಾಗ ಸೋನಿ ಮತ್ತೆ ಝಿ ಅವರ ಮರ್ಜರ್ ಸ್ಟಾಲ್ ಆಯ್ತಲ್ಲ, the discussion across Indian entertainment industry was ಇದೇ ಸಬ್ಜೆಕ್ಟ್ ಇದು. ನೀವು ಯಾವುದೇ ಒಂದು ಫಿಲ್ಮ್ ಬಿಸ್ನೆಸ್ ಡಿಸ್ಕಷನ್ ಹೋಗಿ ಮರ್ಜರು ಮತ್ತು ಈ ಸ್ಯಾಟಲೈಟಿನ ಡಿಸ್ಕಷನ್ ಆಗ್ತಾ ಇತ್ತು. ಅದು ಇವತ್ತು ನಾನು this not an occasion to speak on that, it's business occasion. ಇವತ್ತು ನನ್ನ ಒಂದು ಏನು ಅಂದ್ರೆ, kannada ಫಿಲಿಂ ಇಂಡಸ್ಟ್ರಿಯಲ್ಲಿ ಎ ಗ್ರೇಡ್ ಸ್ಟಾರ್ ಆದ್ಮೇಲೆ ಅಥವಾ ಸೆಕೆಂಡ್ ಲೆವೆಲ್ ಸ್ಟಾರ್ಸ್ ಅಲ್ಲಿ ಒಂದು ವ್ಯಾಕ್ಯೂಮ್ ಅನ್ನ ಇವತ್ತು ಆ ಶೂಸ್ ಅನ್ನ, ಆ ಪ್ಲೇಸ್ ಅನ್ನ ಚಂದನ್ ಶೆಟ್ಟಿ ಅವ್ರು ತಗೊಂಡಿದ್ದಾರೆ. ಅವ್ರು ಇನ್ನೊಂದು 10-15 ವರ್ಷ ಖಂಡಿತವಾಗಿ ಒಂದು ಸ್ಟಾರ್ ಆಗಿ karnataka ದ kannada ದ ಜನತೆಯನ್ನ ಮನರಂಜಿಸ್ತಾರೆ. ಇದು ನನ್ನ ಸ್ಟೇಟ್ಮೆಂಟ್. Thank you.
Yes sir. ಇದರಲ್ಲಿ
ಇಲ್ಲ,
ಇಲ್ಲ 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 ಇಲ್ಲ, ನಾನು ಕ್ಲಾರಿಫೈ ಮಾಡ್ತೀನಿ ಸರ್ ಆ ವಿಚಾರ. ಇಲ್ಲ ಇಲ್ಲ, ಅದು ನನ್ನ ವಿಚಾರವಾಗಿ ಮಾತಾಡೋದ್ರಿಂದ because of association ಆಗಿ ನಾನು ಕ್ಲಾರಿಫೈ ಮಾಡ್ತೀನಿ. ಓಕೆ, ನಾನು ವಿದ್ಯಾರ್ಥಿ ವಿದ್ಯಾರ್ಥಿ ಪರವಾಗಿ ನಾನು ಮಾತಾಡ್ತೀನಿ ಸರ್. ಬಿಸ್ನೆಸ್ಸಿಗೆ ನಾನು ಹೆಲ್ಪು ಅವ್ರನ್ನ ಕೇಳಿದ್ದೀನಿ, ನನಗೆ ಅವ್ರು ಇಂಡೈರೆಕ್ಟ್ಲಿ ಮಾಡಿದ್ದಾರೆ. ನಾನು ಚಾನಲ್ ಮುಂಬೈ CEO ಹೆಡ್ಗಳನ್ನ ಮೀಟ್ ಮಾಡಿದ್ದೀನಿ, ಬ್ಯಾಂಗ್ಳೂರಿನ ಮೀಟ್ ಮಾಡಿದ್ದೀನಿ. ಓನ್ಲಿ ಒನ್ ವರ್ಡ್ ಸರ್, ಥಿಯೇಟ್ರಲ್ಲಿ cinema ವರ್ಕ್ ಆದರೆ ಬನ್ನಿ, ಅದರ್ವೈಸ್ ಬರಬೇಡಿ ಅಂತ ಕ್ಲಾರಿಟಿಯಾಗಿ ಹೇಳಿದ್ದಾರೆ. ಇದು ನಾನು ವಿದ್ಯಾರ್ಥಿ ವಿದ್ಯಾರ್ಥಿ ರೆಪ್ರೆಸೆಂಟ್ ಮಾಡಿರೋ ಡೈರೆಕ್ಟರು, ನಾನು ಅವ್ರ ಚೇಂಬರಲ್ಲಿ ಕೂತಿದ್ದೀನಿ, ಫೋನ್ ಕನ್ವರ್ಸೇಷನ್ ಮಾಡಿದ್ದೀನಿ. ಹಾಗಾಗಿ ಇದು ಕ್ಲಿಯರ್, ಇದರಲ್ಲಿ ಯಾವುದೂ ಡೌಟ್ ಇಲ್ಲ ಸರ್. ಅದೇ ನಾನು ನನ್ನ ವಿಷಯ ಅಷ್ಟೇ ಮಾತಾಡ್ತಾ ಇದ್ದೀನಿ. ಇಲ್ಲ, ನಾನು ನನ್ನ ವಿದ್ಯಾರ್ಥಿ ವಿಚಾರವಾಗಿ ಮಾತ್ರ ಹೇಳ್ತಾ ಇದ್ದೀನಿ. ಎಸ್ ಸರ್, ಎಸ್ ಸರ್, ನಾನು ಆ ಸ್ಟೇಟ್ಮೆಂಟ್ ಕ್ಲಿಯರ್ ಮಾಡ್ತಿದ್ದೀನಿ. ಹಂಗಾಗಿ ಸೊ ಇಲ್ಲೇನು ಅಂದರೆ, ನಾವು ಇವಾಗ ನಮಗಿರೋ ಸವಾಲೇನು ಅಂತ ಹೇಳಿದ್ರೆ, OTT ಆಗಿರ್ಬೋದು, ಸ್ಯಾಟಲೈಟ್ ಆಗಿರೋದು, ಯಾವುದೇ ಬಿಸ್ನೆಸ್ಸು ಥಿಯೇಟ್ರಲ್ಲಿ ರನ್ ಆದರೆ ಮಾತ್ರನೇ ಕನೆಕ್ಟಿವಿಟಿ ಇರುತ್ತೆ, ಅದರ್ವೈಸ್ ಡೋರ್ ಕ್ಲೋಸ್ ಆಗುತ್ತೆ. ಹಾಗಾಗಿ ನಿಮ್ಮ ಮುಖಾಂತರ ಏನು ಕೇಳ್ಕೊಂಡೆ, ದಯವಿಟ್ಟು ಥಿಯೇಟ್ರಿಗೆ ನಾಳೆ ಹೋಗೋಣ, ನಾಡಿದ್ದು ಹೋಗೋಣ ಅನ್ನೋ ಪರಿಸ್ಥಿತಿ ಇಲ್ಲ. ಇವಾಗ ಹೋಗಲೇಬೇಕು. ಫಸ್ಟ್ ಡೇ ಹೋದ್ರೇ cinema ಉಳ್ಕೊಳಕ್ಕೆ ಸಾಧ್ಯ. ನಿಮ್ಗೆ ಚೆನ್ನಾಗಿ ರಿವ್ಯೂಸ್ ಬಂದರೆ ಅಥವಾ ಆಡಿಯನ್ಸ್ ಹೋದ್ರೇ ಎಲ್ಲ ಬಿಸ್ನೆಸ್ ಓಪನ್ ಆಗುತ್ತೆ, ಇಲ್ಲಾಂದರೆ ಎಲ್ಲ ಬಿಸ್ನೆಸ್ಸು ಅಲ್ಲಿಂದ ಎಂಡಿಂಗ್ ಶುರು ಆಗುತ್ತೆ. ಹಂಗಾಗಿ ನಾವೆಲ್ಲರೂ ಏನು ಅಂದರೆ,
add one line to it. ಈ ವಿಷಯನ ಎಕನಾಮಿಕ್ ಟೈಮ್ಸ್ ಫೆಬ್ರವರಿ ಒಂದು ದಿನಪತ್ರಿಕೆಯಲ್ಲಿ ಬಂದಿದೆ, ಸೆಂಟರ್ ಪೇಜಲ್ಲಿ. ಅದನ್ನು ಆರ್ಟಿಕಲ್ ಅನ್ನು ಬೇಕಾದ್ರೆ ನಾನು ಶೇರ್ ಮಾಡ್ತೀನಿ. ಎಕನಾಮಿಕ್ ಟೈಮ್ಸಿನ ಒಂದು ಪೇಜಲ್ಲಿ entertainment ಸೆಗ್ಮೆಂಟಲ್ಲಿ business link to theatre for satellite and OTT ಅನ್ನೋದೊಂದು ಆರ್ಟಿಕಲ್ ಇದೆ. ಅದು ಒಂದು 400 ವರ್ಡ್ಸ್ ಆರ್ಟಿಕಲ್, ಅದು ನಿಮ್ಗೆ ಶೇರ್ ಮಾಡ್ತೀನಿ. ಪ್ರಾಬಬ್ಲಿ ನಮ್ಮ ಮಾಧ್ಯಮದ ಮಿತ್ರರಿಗೆ ಅದು ಮಿಸ್ ಆಗಿರ್ಬೋದು, ಬಟ್ ಇದು ಕಡು ಸತ್ಯ. ಇದನ್ನೇ ಮುಂದೆ ನಾವು ಜೀವನ ಮಾಡ್ಬೇಕು ಹೀಗೆ.
Yes sir, thank you so much sir. Thank you, thank you, thank you.
Thank you sir, thank you very much and wish Chandan Amar, Vivan, Mansi, and where is other girl? Bhavana, she is not come here. All the best. They are the real stars. ಅವರ ಶ್ರಮ, ಅವರ ಒಂದು ಇದಿದೆಯಲ್ಲ, ಡಿಸಿಪ್ಲಿನ್ ಈ ಮೂವಿಯಲ್ಲಿ ಎದ್ದು ಕಾಣುತ್ತೆ. I wish all the best. And we have supporting actors like Sul Puranik, who's my very very dear friend, ನಮ್ಮ ವೆರಿ ಆತ್ಮೀಯ ಗೆಳೆಯರು. ಒಂದು 25 ವರ್ಷದಿಂದ ಫ್ರೆಂಡು, ಒಂದೇ ಅಪಾರ್ಟ್ಮೆಂಟಲ್ಲಿ ಇದ್ವಿ, ಈಗ ಅವ್ರ ಅಪಾರ್ಟ್ಮೆಂಟ್ ಚೇಂಜ್ ಮಾಡಿದ್ದಾರೆ ನಮ್ಮ ಅರವಿಂದ್ ಅವರು. ಸೊ ನನಗೆ ಒಂದು ಈ ಅವಕಾಶ ಮಾಡಿಕೊಟ್ಟ ಅರುಣ್ ಅವ್ರಿಗೂ ಮತ್ತು ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಅನಂತ ಅನಂತ ನಮಸ್ಕಾರಗಳು.